ಆಡಳಿತ ಯಂತ್ರ ತುಂಬಾ ಆಮೆ
ಎಲ್ಲೆಲ್ಲಿ ಕಡಿಮೆ ಇದೆ ಅಲ್ಲಿ ಗೌರವ ಎಂಥದ್ದು ಅತಿಥಿ ಉಪನ್ಯಾಸಕರನ್ನು ಮಾಡಿದ್ದೀವಿ.
ಅತಿಥಿ ಉಪನ್ಯಾಸ,
ನಾವು ಇನ್ನೂ ಅತಿಥಿ ಉಪನ್ಯಾಸಕರನ್ನ ಹೆಚ್ಚು ಮಾಡ್ತಕ್ಕಂಥದ್ದನ್ನು ಮಾಡ್ತೀವಿ.
ಅವ್ರಿಗೆ ಇದು
ಆಮೇಲೆ ಅವ್ರ ಸಂಬಳನೂ ಕೂಡ ಜಾಸ್ತಿ ಮಾಡಿದ್ದೀವಿ, ಸೌಲಭ್ಯ ಎಲ್ಲ ಒದಗಿಸ್ಕೊಟ್ಟಿದ್ದೀವಿ.
ಸೌಲಭ್ಯ ಎಲ್ಲ ಕೊಟ್ಟಿದ್ದೀವಿ,
ಅದರಿಂದ ಎಜುಕೇಷನಿಗೆ ನಮ್ಮ ಸರ್ಕಾರ both primary education and higher ಎಜುಕೇಷನ್ಗೆ ಒತ್ತು ಕೊಟ್ಟು ಕೆಲಸ ಮಾಡ್ತಾ ಇದೆ.
ಸರ್, ಮೋದಿ ಸರ್ಕಾರಕ್ಕೆ ನೀವು ಮೊನ್ನೆ ಶೂನ್ಯ ಅಂಕ ಕೊಟ್ಟಿದ್ದೀರಿ. ಆದ್ರೆ ಒಂದು ರಿಪೋರ್ಟ್ ಹೇಳ್ತಾ ಇದೆ ದೇಶದಲ್ಲಿ ಬಡತನ ಭಾರಿ ಕುಸಿತ ಆಗಿದೆ, ಕಡಿಮೆ ಆಗಿದೆ ಅಂತ.
ಅದು ಅವರಿಂದ ಆಗಿಲ್ಲ. ಬಡತನ ಏನು ಮಾಡಿದರು ಬಡತನ ಕಡಿಮೆ ಮಾಡಲಿಕ್ಕೆ? ನೀವು ಹೇಳಪ್ಪ ತಮ್ಮ.
ಸರ್, ರಿಪೋರ್ಟ್ ಅಲ್ಲಿ
ಇದೆಲ್ಲ ನೀನು BJP ಪರ ಪ್ರಶ್ನೆ ಕೇಳ್ತಾ ಇದೆಯಲ್ಲ.
ಪತ್ರಿಕೆಯಲ್ಲಿ
ಅಲ್ಲ, ಪತ್ರಿಕೆಯಲ್ಲಿ ಆಯ್ತು ಕೇಳಪ್ಪ ನೀನು. ಈಗ ಇಷ್ಟು ಜನ ಇದ್ದಾರೆ, ನೀನು ಕೇಳ್ತಾ ಇಲ್ಲ, ನೀನು ಒಬ್ಬ ಕೇಳ್ತಾ. ಆಯ್ತು, ಬಡತನ ಕಡಿಮೆ ಆಗಿದೆ. ಬಡತನ ಕಡಿಮೆ ಆಗಿರೋದು ನಮ್ಮ ಇದು ಮತ್ತು ಗರೀಬಿ ಹಠಾವೋ ಆ ಕಾರ್ಯಕ್ರಮದಿಂದ ಇವತ್ತಿನವರೆಗೂ ನಡ್ಕೊ ಬಂದಿದೆ. ಬಡತನ ಮಿಟಿಗೇಟ್ ಮಾಡ್ತಕ್ಕಂಥ ಕಾರ್ಯಕ್ರಮಗಳು, ಪ್ರೋಗ್ರಾಮ್ಸ್ಗಳು ನಡ್ಕೊಂಡು ಬಂದಿದ್ದಾವೆ, ಅದರಿಂದ ಕಡಿಮೆ ಆಗಿದೆ.
ಜಲಜೀವನ್ ಮಿಷನ್ ಮತ್ತೆ ಕುಸುಮ ಬಿ ಎಲ್ಲ ಕೂಡ ರಾಜ್ಯ ಸರ್ಕಾರದ ವಂತಿಗೆ ಪಾಲು ಜಾಸ್ತಿ ಇದೆ. ಆದ್ರೂ ಕೂಡ ಕೇಂದ್ರ ಸರ್ಕಾರ ತನ್ನದೇ ಯೋಜನೆ ಅಂತ ಹೇಳೋ
ನೋಡಪ್ಪ, ಇದು 50% ರಾಜ್ಯ ಸರ್ಕಾರ ಕೊಡೋದು, 30% ಮಾತ್ರ ಕೇಂದ್ರ ಸರ್ಕಾರ ಕೊಡೋದು, 20% ಬೆನಿಫಿಷಿಯರೀಸ್ ಕೊಡೋದು ಅಲ್ವಾ?
50% ರಾಜ್ಯ ಸರ್ಕಾರ ಕುಸುಮ್ ಬಿ, 30% ಕೇಂದ್ರ ಸರ್ಕಾರ, ಹೊಸ ನಮ್ಮ 20% ಬೆನಿಫಿಷರಿ.
ಕುಸುಮ್ ಬಿ
ಅದನ್ನೇ ಹೇಳಿದ್ದು ನಾನು. ಅನೇಕ ಈಗ ನಾವು ಮೋರ್ ದೆನ್ 50% ಕೊಡ್ತೀವಿ. ಪ್ರಧಾನಮಂತ್ರಿ ಎಂಥದ್ದು
ಜಲ್ ಜೀವನ್ ಮಿಷನ್,
ಜಲಜೀವನ್ ಮಿಷನ್ ನಾವು ಕೊಡ್ತೀವಿ. ಆಮೇಲೆ ಆಸ್ಪತ್ರೆ ಎಂಥದ್ದು ಅದು
ಇದು ನ್ಯಾಷನಲ್ ಹೆಲ್ತ್ ಮಿಷನಲ್ಲಿ,
ನ್ಯಾಷನಲ್ ಹೆಲ್ತ್ ಮಿಷನಲ್ಲಿ ನಾವು ಎಷ್ಟು ಜಾಸ್ತಿ ನಾವ್ಯಾಕೆ ಜಾಸ್ತಿ ಕೊಡ್ತೀವಿ? ಆದರೂ ಪ್ರಧಾನಮಂತ್ರಿ ಆರೋಗ್ಯ ಎಂಥದ್ದು ಯೋಜನೆ ಅಭಿಯಾನ,
ಆಯುಷ್ಮಾನ್ ಭಾರತ್,
ಆಯುಷ್ಮಾನ್, ಈ ತರಹ. ನೋಡಪ್ಪ, ಅನೇಕ ಸೆಂಟ್ರಲಿ ಸ್ಪಾನ್ಸರ್ಡ್ ಸ್ಕೀಮ್ಗಳಲ್ಲಿ ಪ್ರಧಾನಮಂತ್ರಿಗಳ ಹೆಸರು ಇರ್ತದೆ, ನಾವೇ ಜಾಸ್ತಿ ಕೊಡ್ತೀವಿ ವಂತಿಗೆನ. ಯಾಕೆ ಮಾಡ್ತೀವಿ ಅಂತಂದರೆ, ಈಗ ಕುಸುಮ ಬಿನಲ್ಲಿ ನಾವೇ ಜಾಸ್ತಿ ಕೊಟ್ಟರು ಕೂಡ ಕೇಂದ್ರ ಸರ್ಕಾರದಿಂದ 30% ಬರ್ತದೆ ಅಂತ ನಾವು ಒಪ್ಕೋತೀವಿ ಅಷ್ಟೇ. ಈ 30% ಒಪ್ಪದೇ ಹೋದರೆ 30% ಬರಲ್ವಲ್ಲ.
ರೈತರಿಗೆ ಒಳ್ಳೇದಾಗಲಿ,
ರೈತರಿಗೆ ಒಳ್ಳೇದಾಗಬೇಕು, ಗ್ರಾಮೀಣ ಪ್ರದೇಶದಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದನ್ನೆಲ್ಲ ಒಪ್ಕೋತೀವಿ.
ಯಾವಾಗ ಮುಗಿಯುತ್ತೆ?
ಎತ್ತಿನಹೊಳೆ ಯೋಜನೆ ಯಾವಾಗ ಮುಗಿಯುತ್ತೆ ನಮ್ಮ ಜಿಲ್ಲೆಗೆ?
ಅದು ಎಕ್ಸಾಕ್ಟಾಗಿ ಹೇಳೋಕ್ಕಾಗಲ್ಲ.
ಯಾಕಂದ್ರೆ ಮುನಿಯಪ್ಪ ಅವರು ಕೂಡ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ, ನಮ್ಮ ಜಿಲ್ಲೆಗಳಿಗೆ ಬರ್ತಾ ಇಲ್ಲ.
ನನ್ನ ಪ್ರಕಾರ ಇನ್ನು 2 ವರ್ಷದಲ್ಲಿ ಮುಗಿಬೋದು.
ಕ್ಯಾಬಿನೆಟ್ ಇದೆ ಅವಾಗ ಫೈನಲ್ ಇಲ್ಲ.
ಹಾಂ, 2 ವರ್ಷದಲ್ಲಿ ನಾನು ಒಂದು ಮೀಟಿಂಗ್ ಕರೆದಿದ್ದೀನಿ ಎತ್ತಿನಹೊಳೆ ಬಗ್ಗೆ. ಈ ಭಾಗದ ಚಿಕ್ಕಬಳ್ಳಾಪುರ, ಕೋಲಾರ
ಗ್ರಾಮಾಂತರ.
ಜಿಲ್ಲಾ ಮಂತ್ರಿಗಳು, MLAಗಳು, ಆಮೇಲೆ ಇದು ಎಂಥದ್ದು
ಡಿಪಾರ್ಟ್ಮೆಂಟ್.
ಡಿಪಾರ್ಟ್ಮೆಂಟ್ನವರು ಎಲ್ಲರನ್ನೂ ಕರೆದಿದ್ದೀನಿ.
ಸರ್, ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಇರಿ ಇರಿ.
ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹೇಗಿದೆ?
ಚೆನ್ನಾಗಿದೆ.
ಖಜಾನೆ ಏನು ಖಾಲಿ ಆಗಿಲ್ವಾ? ಗ್ಯಾರಂಟಿಗಳಿಂದ ಖಜಾನೆ ಏನು ಖಾಲಿ ಆಗಿಲ್ವಾ?
ಗ್ಯಾರಂಟಿಗಳಿಗೂ ಒದಗಿಸಿದ್ದೀವಿ ದುಡ್ಡನ್ನು, ಅಭಿವೃದ್ಧಿ ಕೆಲಸಗಳಿಗೂ ಒದಗಿಸಿದ್ದೀವಿ. ಈಗ ನೋಡಪ್ಪ, ನಿನಗೆ ಸುಮ್ಮನೆ ಒಂದು ಉದಾಹರಣೆ ಹೇಳ್ತೀನಿ. ಹೋದ ವರ್ಷ 52,000 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಇತ್ತು.
ಮಧ್ಯಾಹ್ನ ಇದೆಯಲ್ಲ, ಮಧ್ಯಾಹ್ನ
ಈ ವರ್ಷ 83,000 ಕೋಟಿ ಆಗಿದೆ. ನಿಂಗೇನು ಅನಿಸುತ್ತೆ? ಹಾಂ, ದಿವಾಳಿ ಆಗಿದೆಯಾ? ಹಾಂ, 31,000 ಕೋಟಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಹೆಚ್ಚಾಗಿದೆ ಒಂದು ವರ್ಷದಲ್ಲಿ. That means to say ಅಭಿವೃದ್ಧಿ ಕೆಲಸಗಳಿಗೂ ದುಡ್ಡು ಕೊಡ್ತಾ ಇದ್ದೀವಿ, ಗ್ಯಾರಂಟಿ ಯೋಜನೆಗಳಿಗೂ ದುಡ್ಡು ಕೊಡ್ತೀವಿ. ಗ್ಯಾರಂಟಿ ಯೋಜನೆಗಳಿಗೆ more than 50 crores,
55.
50,000
55,000 crores
ನಿಮ್ಮ ಸರ್ಕಾರಕ್ಕೆ ಎಷ್ಟು ಕೊಡ್ತೀರಿ ಸರ್ ಅಂಕ 10ರಲ್ಲಿ?
ಕೊಡ್ತಾ ಇದ್ದೀವಿ.
ನಿಮ್ಮ ಸರ್ಕಾರಕ್ಕೆ 10ರಲ್ಲಿ ಎಷ್ಟು ಅಂಕ ಕೊಡ್ತೀರಾ ನಿಮ್ಮ ಸರ್ಕಾರಕ್ಕೆ?
ಎಲ್ಲಿ ನಾವು ಎಲ್ಲ ಏನೇನು ಮ್ಯಾನಿಫೆಸ್ಟೋನಲ್ಲಿ ಹೇಳಿದ್ದೀವಿ, 593 ಮ್ಯಾನಿಫೆಸ್ಟೋನಲ್ಲಿ ಭರವಸೆಗಳಲ್ಲಿ 242 ಭರವಸೆಗಳನ್ನು ಈಡೇರಿಸಿದ್ದೀವಿ. ನೀವೇ ಹೇಳಿ ಎಷ್ಟು ಮಾರ್ಕ್ಸ್ ಕೊಡ್ಬೋದು?
2 ವರ್ಷದಲ್ಲಿ.
ಅವರು 600 ಭರವಸೆಗಳು ಹೇಳಿ not even 10% ಕೂಡ ಇಂಪ್ಲಿಮೆಂಟ್ ಮಾಡಿಲ್ಲ. ಅವ್ರಿಗೆ ಎಷ್ಟು ಕೊಡಬೇಕು, ನಮ್ಗೆ ಎಷ್ಟು ಕೊಡಬೇಕು ಹೇಳಪ್ಪ?
Okay, thank you.
Thank you sir, thank you.